ಹಾವೇರಿ ಜಿಲ್ಲೆಯ congress ನ ಸಾರಥಿಯಂತಿರುವ ಸಂಜೀವ್ ನೀರಲಗಿ ಮುಂದಿನ ಯುದ್ಧಕ್ಕೆ ಕೈಪಡೆ ಸನ್ನದ್ಧ ಸಂಜೀವ್ ನೀರಲಗಿ ಪ್ಲಾನ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಈಗಾಗಲೇ ರಾಜಕೀಯ ಸಂಬಂಧ ಯಾವ್ಯಾವ ನಾಯಕರು ಏನು ಮಾಡಿದ್ದಾರೆ, ಮುಂದೆ ಏನನ್ನು ಮಾಡಲಿದ್ದಾರೆ ಅನ್ನೋದನ್ನು ನಾವು ಹೇಳಿದ್ದೀವಿ. ಆದರೆ ರಾಜ್ಯವೇ ಆಗಲಿ ಜಿಲ್ಲೆಯೇ ಆಗಲಿ ಒಂದು ಪಕ್ಷಕ್ಕೆ ಸಾರಥಿಗಳು ಬೇಕೇ ಬೇಕು. ಅದು ಬಿ ಜೆ ಪಿಯಲ್ಲಾದರೂ ಸೈ, congress ನಲ್ಲಾದರೂ ಸೈ. ಹೀಗಾಗಿ ರಾಜ್ಯ ಮತ್ತು ಜಿಲ್ಲೆಯ ಪಟ್ಟಕ್ಕೆ ಫೈಟ್ಗಳು ದೊಡ್ಡದಾಗಿ ನಡೆಯುತ್ತವೆ ಅನ್ನೋದು ಜಗಜ್ಜಾಹೀರು. ಎಷ್ಟೆಲ್ಲ ಹೇಳೋಕ್ಕೂ ಕಾರಣ ಇದೆ. ಕೆಲವು ಪಕ್ಷದಲ್ಲಿ ನಾಮಕಾವಸ್ಥೆಗಾಗಿ ಪಕ್ಷದ ಮುಖಂಡರ ಆಯ್ಕೆ ನಡೆಯುತ್ತೆ. ಅದರಂತೆ ಅವರು ಕೆಲಸ ಮಾಡಿ ಕೈ ತೊಳ್ಕೊಳ್ತಾರೆ. ಅವರು ಕೊಡೋದು ಅಷ್ಟೇ, ಇವರು ಮಾಡೋದು ಅಷ್ಟೇ. ಆದರೆ ಇನ್ನು ಕೆಲವು ಪಕ್ಷದಲ್ಲಿ ನಿಯಮಗಳ ಮೂಲಕ ಶಿಸ್ತಿನೊಂದಿಗೆ ಕೆಲಸ ಹಾಗೂ ಜವಾಬ್ದಾರಿಯನ್ನು ಕೊಡ್ತಾರೆ. ಆ ಪೈಕಿ congress ಹಾಗೂ ಬಿ ಜೆ ಪಿ ಪಾರ್ಟಿಯಲ್ಲಿ ಈ ಪರಂಪರೆ ನಡೆದುಕೊಂಡು ಬರ್ತಿದೆ. ಇದರಲ್ಲಿ ಯಶಸ್ಸು ಕಂಡವರು ಬಹಳ ವಿರಳವಾಗಿರ್ತಾರೆ. ಇದಕ್ಕೆ ಶ್ರಮ ಹಾಗೂ ಅದೃಷ್ಟ ಬೇಕಾಗುತ್ತೆ. ಇಂತಹ ಎರಡೂ ವರವನ್ನು ಪಡೆದುಕೊಂಡು ಹಾವೇರಿ ಕೈಪಾಳೆಯಕ್ಕೆ ಅಧಿಪತಿಯಾದವರೇ ಈ ಸಂಜೀವ್ ನೀರಲಗಿ. ಎಸ್, ಇವ್ರದ್ದು ಅದೃಷ್ಟ ಅನ್ಬೇಕೋ ಅಥವಾ ಶ್ರಮದ ಜೊತೆಗೆ ಸಮಯ ದಾಟ ಅನ್ಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಆ ರೀತಿಯ ಜರ್ನಿ ಶುರುವಾಗಿದೆ. ಅದು ಹೇಗೆ ಅಂತ ಒಂದು ಕ್ಷಣ ಕಣ್ಣು ಹಾಯಿಸ್ಬಿಡಿ. ಎಸ್, ನೋಡಿದ್ರಲ್ಲ, ಹೀಗೆ ಯಾವ ಹೀರೋಯಿಸಮ್ ಇಲ್ಲದೆ, ಯಾವ ಬಿಲ್ಡಪ್ ಇಲ್ಲದೆ ಆರಡಿ ಎತ್ತರದಲ್ಲಿರುವ ಸಂಜೀವ್ ನೀರಲಗಿ ಹಾವೇರಿ ಜಿಲ್ಲೆಯ congress ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಕರ್ತವ್ಯವನ್ನು ನಿಭಾಯಿಸ್ತಿದ್ದಾರೆ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಅಂತಾರಲ್ಲ, ಅದು ನೀರಲಗಿ ಅವರ ಪಾಲಿಗೆ ಹೇಳಿ ಮಾಡಿಸಿದಂತಿದೆ. ಕಾರಣ, ಮೊದಮೊದಲು ಪಕ್ಷದ ಜವಾಬ್ದಾರಿ ಕೊಟ್ಟಾಗ ಅಯ್ಯೋ ಇದೇನಪ್ಪ ಹೊಸ ಟೆನ್ಷನ್ನು ಎಂದುಕೊಂಡಿದ್ದ ಸಂಜೀವ್ ನೀರಲಗಿ ಬಳಿಕ ಪಕ್ಷ ಸಂಘಟಿಸಿ ತಮ್ಮ ನಿಲುವಿಗೆ ನಿಲುಕದ ಹಾಗೆ ಬೆಳೆದು ನಿಂತಿದ್ದಾರೆ. ಜಿಲ್ಲಾ ಅಧ್ಯಕ್ಷರಾದ ಬಳಿಕ ಕಾರ್ಯಕರ್ತರನ್ನ ಒಂದು ಮಾಡಿದ್ರು. ಎಲ್ಲಿ ಅಸಮಾಧಾನ ಇದೆಯೋ ಅಲ್ಲಿ ಕೈ ಇಡಲಿಲ್ಲ. ಅದನ್ನು ದೊಡ್ಡವರಿಗೆ ಬಿಟ್ಟು ಸೈಲೆಂಟಾಗಿ ಗೇಮ್ ಆಡಿ ಗೆದ್ದು ಬಿಟ್ರು. ಅದು ಟಿಕೆಟ್ ವಿಚಾರವಾಗಿ ಆಗಿರ್ಬೋದು, ನಾಯಕರ ಒಳ ಜಗಳವೇ ಆಗಿರ್ಬೋದು. ಈ ರೀತಿಯ ಯಾವುದೇ ವಿಷಯಕ್ಕೆ ನೇರವಾಗಿ ಸೊಪ್ಪು ಹಾಕದೆ ಹೈಕಮಾಂಡ್ ಕಡೆ ಮುಖ ಮಾಡಿದ್ರು. ಆವಾಗಲೇ ಸಂಜೀವ್ ನೀರಲಗಿ ಗೆದ್ದಿದ್ದು. ಹೌದು, ಶಿಗ್ಗಾಂವ್ ಸವಣೂರು ಸಾರ್ವತ್ರಿಕ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟಿಕೆಟನ್ನು ಕೇಳಿದ್ರು. ಆದರೆ ಪಕ್ಷ ಇವರನ್ನು ಗುರುತಿಸಲಿಲ್ಲ. ಬಹುಶಃ ಇದು ಆಗಿದ್ದು ಒಳ್ಳೆಯದೇ ಆಯಿತು ಅನಿಸುತ್ತೆ. ತಾನೊಂದು ಬಗೆದ್ರೆ ದೈವ ಒಂದು ಬಗೆಯುತ್ತೆ ಅಂತಾರಲ್ಲ ಹಾಗೆ. ಹೌದು, ಇವರ ಸಾಮರ್ಥ್ಯ, ಇವರಿಗೆ ಇರುವ ಸದ್ಯ ಗೌರವ, ಬೇಡಿಕೆಯ ಮುಂದೆ ಅದು ಗೌಣವಾಗುತ್ತಿತ್ತು. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಸುಮ್ಮನೆ ಟಿಕೆಟ್ ಆಸೆ ಕೈಬಿಟ್ಟು ಪಕ್ಷದ ಚುಕ್ಕಾಣಿಯನ್ನು ಹಿಡಿದು ಚತುರನಾದರು. ಇದೆಲ್ಲ ನಿಮಗೆ ಹೊಗಳಿಕೆ ಅನಿಸ್ಬೋದು, ಆದರೆ ರಾಜಕೀಯದ ಮಜಲು ಅರಿತವರಿಗೆ ಇದರ ಒಳಮರ್ಮ ಅರ್ಥವಾಗುತ್ತೆ.
ನಂತರ ಬಂದ ಎಲ್ಲ ಚುನಾವಣೆಯಲ್ಲಿ ಸಂಜೀವ್ ನೀರಲಗಿಯ ಪಾತ್ರ ದೊಡ್ಡದು. ಬಹುತೇಕ ಮೂರ್ನಾಲ್ಕು ಎಲೆಕ್ಷನ್ನಲ್ಲಿ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವ ಮೂಲಕ ಜಾದು ಮಾಡಿ ಯಶಸ್ಸನ್ನು ಪಕ್ಷಕ್ಕೆ ಬಿಟ್ಕೊಟ್ಟಿದ್ದಾರೆ. ಅದಕ್ಕೆ congress ಪಕ್ಷದಲ್ಲಿ ಸದ್ಯ ಸಂಜೀವ್ ನೀರಲಗಿ ಸಂಜೀವಿನಿಯಾಗಿದ್ದಾರೆಂದು ಕಾರ್ಯಕರ್ತರು ಮಾತಾಡ್ಕೊಳ್ತಿದ್ದಾರೆ. ಸಂಜೀವ್ ನೀರಲಗಿ ಯಾರಿಗೆ ಫೇವ್ರೇಟ್ ಇಲ್ಲ ನೀವೇ ಹೇಳಿ. ಇತ್ತ ಬ್ಯಾಡಗಿ ಶಾಸಕರಿಗೂ ಇವರೇ ಬೇಕು, ಅತ್ತ ಹಾವೇರಿ ಶಾಸಕರಿಗೂ ಇವರೇ ಬೇಕು, ಹಾಗೆ ಇನ್ನುಳಿದ ನಾಲ್ಕು ಎಮ್ ಎಲ್ ಎಗಳಿಗೂ ಇವರು ಬೇಕೇ ಬೇಕು. ಕಾರಣ ಜಿಲ್ಲಾಧ್ಯಕ್ಷರು ಎಂಬ ಕಾರಣಕ್ಕಲ್ಲ, ಬದಲಾಗಿ ಇವರಿದ್ದರೆ ಸ್ನೇಹಮಯಿ ವಾತಾವರಣಕ್ಕಾಗಿ. ಹೇಗಂದ್ರೆ ಕಂಫರ್ಟೇಬಲ್ ಫೀಲ್ ಅಂತಾರಲ್ಲ ಹಾಗೆ. ಹೀಗಾಗಿ ಯಾವುದೇ ಪಾರ್ಟಿ ಸಭೆ ಸಮಾರಂಭಗಳಿಗೆ ಹೋದರೂ ಕೈ ನಾಯಕರು ಇವರನ್ನು ಗಾಡಿಯಲ್ಲಿ ಎತ್ತಾಕೊಂಡು ಹೋಗ್ತಾರೆ. ಇದನ್ನು ನೀವು ನೋಡಿದ್ದೀರಿ, ನಾವು ನೋಡಿದ್ದೇವೆ. ಹೀಗಾಗಿ ಎಲ್ಲರೊಂದಿಗೆ ಚೆನ್ನಾಗಿ ಇರುವ ಇವರು ಮುಂದೆ ಬಹುದೊಡ್ಡ ಪ್ಲಾನನ್ನು ರೂಪಿಸ್ಕೊಂಡಿದ್ದಾರೆ. ಹೌದು, ಸದ್ಯ ಬರುವ ಚುನಾವಣೆ ಯಾವ್ಯಾವು ಅಂದರೆ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತ್ ಚುನಾವಣೆ, ಇದಾದ ಬಳಿಕ ಸ್ಥಳೀಯ ಚುನಾವಣೆಗಳು. ಸೊ ಇದಕ್ಕೆ ಈಗಿನಿಂದಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರಂತೆ. ಬೂತ್ ಮಟ್ಟದ ಕಾರ್ಯಕರ್ತರೊಂದಿಗೆ ನೇರ ಮಾತುಕತೆ, ಪಕ್ಕಾ congress ಕಾರ್ಯಕರ್ತರ ಉಭಯ ಕುಶಲೋಪರಿ, ಬಿಜೆಪಿಯಲ್ಲಿಯ ಅಸಮಾಧಾನದ ಉಪಯೋಗ, ನೆಹರು ಓಲೇಕಾರ್ ಪಕ್ಷಕ್ಕೆ ಕರೆತಂದ ವರ್ಚಸ್ಸು, ಹೊಸ ಹೊಸ ಹುದ್ದೆ ನೀಡಿ ಕಾರ್ಯಕರ್ತರಿಗೆ ಬೂಸ್ಟ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೆಗೆಟಿವ್ ನ್ಯೂಸ್ ಆಗದಂತೆ ಸಭೆ, ಕರೆದ ಎಲ್ಲ ಕಡೆ ಕಷ್ಟವಾದರೂ ಇಷ್ಟಪಟ್ಟು ಹೋಗುವ ಗುಣ, ದಿನಕ್ಕೆ ಸಾವಿರಾರು ಜನರ ಭೇಟಿ ಮಾಡಿ ಧೈರ್ಯ, ಜಿಲ್ಲೆಗೆ ಅನುದಾನ ತರುವುದಕ್ಕೆ ಶಾಸಕರಿಗೆ ಬೆಂಬಲ, ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಉತ್ತಮ ಬಾಂಧವ್ಯ, ಪಕ್ಷ ಬೇಡ ಎಂದಿದ್ದನ್ನು ಮಾಡದೆ ಸಹಾನುಭೂತಿ ತೋರುವ ವ್ಯಕ್ತಿತ್ವ, ನೊಂದವರಿಗೆ ಪಕ್ಷದಿಂದ ಹಾಗೂ ವೈಯಕ್ತಿಕವಾಗಿ ಧೈರ್ಯ ಮತ್ತು ಸಾಂತ್ವನ, ಹೀಗೆ ಹಲವು ಕಾಯಕದಲ್ಲಿ congress ಪಕ್ಷವನ್ನು ಮುನ್ನಡೆಸುವ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಬಿಜೆಪಿ ಪಾಳಯಕ್ಕೆ ಇದು ನಡುಕ ಹುಟ್ಟಿಸಿದೆ. ಕಾರಣ, ಶಿಗ್ಗಾವಿ ಬೈ ಎಲೆಕ್ಷನ್ ಗೆದ್ರು, ಲೋಕಸಭಾ ಚುನಾವಣೆಯಲ್ಲಿ ಉತ್ತಮ ಮತ ಗಳಿಸಿದ್ರು, ರಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ congress ಪಾಲಾಯಿತು. ಹೀಗೆ ಕೈಪಡೆ ಗಟ್ಟಿಯಾಗಿದ್ದಕ್ಕೆ ತಡೆದು ನಿಲ್ಲಿಸೋದು ಹೇಗೆ ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷರು ಯೋಚಿಸ್ತಿದ್ದಾರೆ. ಎನಿವೆ, ಸಂಜೀವ್ ನೀರಲಗಿಯ ಬುದ್ಧಿವಂತಿಕೆ ಹೀಗೆ ಮುಂದುವರಿಯಲಿ, ವಿರೋಧಿಗಳಿಗೆ ಬಿಸಿ ಮುಟ್ಟಿಸಲಿ ಎಂದು ಅಭಿಮಾನಿಗಳು ಹೇಳ್ತಿದ್ದಾರೆ. ಜಿಲ್ಲಾಧ್ಯಕ್ಷರಾಗಿ ಒಂದೂವರೆ ವರ್ಷ ಪೂರೈಸಲಿರುವ ಸಂಜೀವ್ ನೀರಲಗಿ ಸಂಘಟನೆಯಲ್ಲಿ ಸಕ್ಸಸ್ ಕಂಡಿರುವ congress ಮೆಚ್ಚಿದ ನಾಯಕ. ವೀಕ್ಷಕರ, ಸಂಜೀವ್ ನೀರಲಗಿ ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ಪದಗ್ರಹಣವನ್ನು ಮಾಡಿಕೊಂಡ್ರು. ಇದಾದ ಬಳಿಕ ನೀರಲ್ಗಿಗೆ ಸಾಲು ಸಾಲು ಸವಾಲುಗಳು ಇದ್ದದ್ದಂತೂ ಸುಳ್ಳಲ್ಲ. ಹೊಸ ಯೋಚನೆ ಯೋಜನೆಯೊಂದಿಗೆ ಫೀಲ್ಡ್ಗಿಳಿದ ಇವರು ಐದೂ ಶಾಸಕರೊಂದಿಗೆ ನಿಕಟ ಸಂಪರ್ಕ ಹೊಂದಿದ್ದ ನೀರಲ್ಗಿಗೆ ಶಿಗ್ಗಾವಿ ಬೈ ಎಲೆಕ್ಷನ್ ಗೆಲ್ಲೋದು ಹೊಸ ಟಾಸ್ಕ್ ಆಗಿತ್ತು. ಹೀಗಾಗಿ ಇದನ್ನು ಸಮರ್ಥವಾಗಿ ನಿಭಾಯಿಸಿ ಯಶಸ್ವಿಯಾಗಿದ್ದಾರೆ. ಇದಲ್ಲದೆ ಬಹುತೇಕ ಕೊಟ್ಟ ಕೆಲಸವನ್ನು ಜವಾಬ್ದಾರಿಯಿಂದ ನಿಭಾಯಿಸಿದ್ದಾರೆ.
ಬರೀ ಎಲೆಕ್ಷನ್ ಮಾತ್ರ ಮಾಡದ ಇವರು ಕಷ್ಟದಲ್ಲಿಯ ಜನರಿಗೆ ಸಹಾಯವನ್ನೂ ಮಾಡಿದ್ದಾರೆ. ಮನೆ ಬಿದ್ದವರ ಸಂಕಟ ಕೇಳಿ ಆರ್ಥಿಕ ಸಹಾಯ ಕೂಡ ಮಾಡಿದ್ದಾರೆ. ಜನಪ್ರತಿನಿಧಿಯಾಗದಿದ್ದರೂ ಸ್ಕೂಲ್ ಮಕ್ಕಳಿಗೆ ಶೀಟ್ ಕೊಡಿಸಿದ್ದಾರೆ. ಓದಲಿಕ್ಕೆ ಆಗದ ಮಕ್ಕಳಿಗೆ ಶಾಲಾ ಫೀಸ್ ಹಾಗೂ ವಿದ್ಯಾಭ್ಯಾಸಕ್ಕಾಗಿ ಹಣ ನೀಡಿದ್ದಾರೆ. ರೈತ ಆತ್ಮಹತ್ಯೆ ಹಾಗೂ ಆಕಸ್ಮಿಕ ಸಾವುಗಳ ಕುಟುಂಬಕ್ಕೆ ಆರ್ಥಿಕ ನೆರವಾಗಿದ್ದಾರೆ. ಜನರಿಗೆ ತೊಂದರೆಯಾದಾಗ ಸಂಬಂಧಿಸಿದ ಶಾಸಕರೊಂದಿಗೆ ಚರ್ಚಿಸಿ ಸಹಾಯ ಹಸ್ತವನ್ನು ಮಾಡಿಸಿದ್ದಾರೆ. ಸೊ ಇವನ್ನೆಲ್ಲ ಮಾಡುತ್ತಿರುವ ಸಂಜೀವ್ ನೀರಲಗಿ ಅವರಿಗೆ ಜನರು ಹೃದಯ ತುಂಬಿ ಹರಿಸ್ತಿದ್ದಾರೆ. ಇವೆಲ್ಲ ಕೇಳಿ ಗಾಳಿಯಲ್ಲಿ ಗುಂಡು ಹೊಡಿತಿದ್ದಾರೇನೋ ಅಂದ್ಕೊಳ್ಬೇಡಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಬಳಿ ಎಲ್ಲ ದಾಖಲೆಗಳು ಇವೆ. ಆದರೆ ಅದನ್ನು ಪ್ರಚಾರಕ್ಕೆ ಬಳಸ್ಕೊಳ್ಳೋದು ಬೇಡ ಎಂದು ಸುಮ್ಮನಾಗಿರೋದು ಅವರ ದೊಡ್ಡ ಗುಣ. ಈ ಎಲ್ಲ ಕಾರಣಗಳಿಂದ ಸದ್ಯ ಸಂಜೀವ್ ನೀರಲಗಿ ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಪಾಳಯಕ್ಕೆ ಸಂಜೀವಿನಿಯಾಗಿದ್ದಾರೆ. ಒಳಗೊಳಗೆ ಎಲ್ಲ ಪಾರ್ಟಿಯಲ್ಲೂ ಹಾವು ಮುಂಗ್ಸಿ ಗುದ್ದಾಟ ಇದ್ದೇ ಇರುತ್ತೆ. ಅವರನ್ನು ಕಂಡ್ರೆ ಇವ್ರಿಗಾಗೋಲ್ಲ, ಇವರನ್ನು ಕಂಡ್ರೆ ಅವ್ರಿಗಾಗೋಲ್ಲ ಎನ್ನುವ ಪರಿಸ್ಥಿತಿ ನಾವು ನೀವು ನೋಡೇ ಇದ್ದೇವೆ. ಆದರೆ ಅವುಗಳನ್ನು ಹೊರಬೀಳದಂತೆ ನಿಭಾಯಿಸೋದಿದೆಯಲ್ಲ, ದೊಡ್ಡ ವಿಚಾರ. ಅದರಲ್ಲಿ ಸಂಜೀವ್ ನೀರಲಗಿ ಯಶಸ್ಸನ್ನು ಕಂಡಿದ್ದಾರೆ. ಸದಾ ಸೌಮ್ಯವಾಗಿ ಪ್ರತಿಕ್ರಿಯಿಸಿ ಎಲ್ಲರಿಗೂ ಗೌರವ ಕೊಟ್ಟು ಎಷ್ಟು ಸಾಧ್ಯವೋ ಅಷ್ಟು ಸಮಾಧಾನ ಮಾಡುವ ಇವರ ಗುಣ ಇತರರಿಗೆ ಮಾದರಿಯಾಗಿದೆ. ಇವರ ಸಮ್ಮುಖದಲ್ಲಿ ಪಕ್ಷ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಎಂದು ಆಶಿಸುವ ಜೊತೆಗೆ ಎಮ್ ಎಲ್ ಎ ಆಗುವ ಕನಸು ಆದಷ್ಟು ಬೇಗ ನನಸಾಗಲಿ ಎಂದು ಎಲ್ಲ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. ಏನಾದರೂ ಆಗಲಿ, ಬಟ್ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಲಿ ಎನ್ನುವುದು ನಮ್ಮ ಆಶಯ ಕೂಡ. SHREE KARNATAKA, ಹಾವೇರಿ.